ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕೇಳುತ್ತಿರುವಂತಹ ಎಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ತಾವು ಕೇಳಲಿದ್ದೀರಿ ಕೀಟ ನಿರ್ವಹಣೆಯಲ್ಲಿ ಮೋಹಕ ಬಲೆಯ ಮಹತ್ವ ಮತ್ತು ಬಳಕೆಯ ವಿಧಾನ ಕುರಿತು ಕೀಟ ತಜ್ಞರಾದ ಡಾಕ್ಟರ್ ಎಸ್ ಜಿ ಹಂಚಿನಾಳ್ ಅವರೊಂದಿಗೆ ಸಂದರ್ಶನ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ಪೇಟೆ ಧಾರಣೆ. ಮೊದಲಿಗೆ ಕೇಳಿ ಕೀಟ ನಿರ್ವಹಣೆಯಲ್ಲಿ ಮೋಹಕ ಬಲೆಯ ಮಹತ್ವ ಮತ್ತು ಬಳಕೆಯ ವಿಧಾನ ಕುರಿತು ಕೀಟ ತಜ್ಞರಾದ ಡಾಕ್ಟರ್ ಎಸ್ ಜಿ ಹಂಚಿನಾಳ್ ಅವರೊಂದಿಗೆ ಸಂದರ್ಶನ. ಮೊದಲಿಗೆ ಒಂದು ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಕೀಟಗಳ ನಿರ್ವಹಣೆಯಲ್ಲಿ ರೈತ ಬಾಂಧವರು ಸಾಕಷ್ಟು ವೆಚ್ಚಗಳನ್ನು ಮಾಡ್ತಾ ಇದ್ದಾರೆ. ಕೀಟದ ಬಾಧೆ ಇರಲಿ ಇರಲಿ, ಅದರ ಲಕ್ಷಣಗಳು ಇರದೇ ಅಥವಾ ಇರಲಿ, ಅದನ್ನು ರೈತ ಬಾಂಧವರು ವೀಕ್ಷಿಸದೆ, ಅದನ್ನು ಪೂರ್ವಾನುಗ್ರಹದನ್ನು ಮಾಹಿತಿಯನ್ನು ಪಡ್ಕೊಳ್ಳದೆ ನಾವು ಯಥೇಚ್ಛವಾಗಿ ಕೀಟ ನಿರ್ವಹಣೆಯಲ್ಲಿ ಈ ಕೀಟನಾಶಕಗಳನ್ನು ನಾವು ಅತಿಯಾಗಿ ಬಳಸೋದ್ರಿಂದ ರೈತ ಬಾಂಧವರಿಗೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಖರ್ಚು ಕೂಡ ಆಗ್ತದೆ. ಜೊತೆಗೆ ವಾತಾವರಣದಲ್ಲಿ ಅದರ ಒಂದು ಪರಿಣಾಮವೂ ಕೂಡ ನಾವು ಎದುರಿಸ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಈ ಲಿಂಗಾಕರ್ಷಕ ಬಲೆಗಳು ಅಥವಾ ಮೋಹಕ ಬಲೆಗಳನ್ನು ಅಭಿವೃದ್ಧಿಪಡಿಸಿ ರೈತ ಬಾಂಧವರಿಗೆ ತಿಳುವಳಿಕೆಯನ್ನು ಕೊಡೋದು ಅಥವಾ ರೈತ ಬಾಂಧವರಿಗೆ ಮಾಹಿತಿಯನ್ನು ಕೊಡೋದರ ಮೂಲಕ ಕಡಿಮೆ ದರದಲ್ಲಿ ರೈತ ಬಾಂಧವರಿಗೆ ಸೇವೆಯನ್ನು ಮಾಡ್ತಿದೆ. ಏನಿದು ಲಿಂಗಾಕರ್ಷಕ ಬಲೆ ಅಥವಾ ಮೋಹಕ ಬಲೆ, ಯಾವ ರೀತಿಯಾಗಿ ಇದನ್ನು ಬಳಸಬೇಕು, ಇದರ ಒಂದು ಬಳಕೆ ಮಾಡೋದ್ರಿಂದ ಏನು ಲಾಭ ಆಗತ್ತೆ ಎಂಬಂಥ ಒಂದು ಹತ್ತು ಹಲವಾರು ವಿಚಾರಗಳನ್ನು ತಿಳಿಸ್ಕೊಂಡು ಹೋಗಲಿಕ್ಕೆ ನಮ್ಮ Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರದ ಹಿರಿಯ ಕೀಟ ವಿಜ್ಞಾನಿಗಳಾದಂತಹ ಡಾಕ್ಟರ್ ಶಿವಾನಂದ್ ಜಿ ಹಂಚಿನಾಳ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಮಾಡ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸರ್ ತಮಗೆ ಸ್ವಾಗತ, ಹಾಗೇನೆ ನಮಸ್ಕಾರ.
ನಮಸ್ಕಾರ.
ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ.
ಹೇಳಿ ಸರ್, ತಾವು ಹೇಳ್ತಾ ಇರ್ತೀರಿ ಲಿಂಗಾಕರ್ಷಕ ಬಲೆಗಳನ್ನು ಹಾಕ್ರಿ, ಮೋಹಕ ಬಲೆಗಳನ್ನು ಹಾಕ್ರಿ, ಅದರ ಆಧಾರದ ಮೇಲೆ ಸಮೀಕ್ಷೆಯನ್ನು ಮಾಡಿ ಕೀಟನಾಶಕ ಬಳಸಿರಿ ಅಂತ ಹೇಳ್ತೀರಿ. ಏನಿದು ಮಹತ್ವ ಪ್ರಾಸ್ತಾವಿಕವಾಗಿ?
ನಾವು ರೈತರಿಗೆಲ್ಲ ಸಾಕಷ್ಟು ವರ್ಷಗಳಿಂದ ಹೇಳ್ತಾ ಬಂದಿದ್ದೀವಿ, ಯಾವುದೇ ಬೆಳೆಗಳಲ್ಲಿ ಈ ಸಮಗ್ರ ಪೀಡೆ ನಿರ್ವಹಣೆಯನ್ನು ಮಾಡೋದು ಉತ್ತಮ ಅಂತ ಹೇಳಿ.
ಹ್ಮ್
ಸಮಗ್ರ ಪೀಡೆ ನಿರ್ವಹಣೆಯಲ್ಲಿ ನಾವು ಹೇಳ್ತಿರ್ತೀವಲ್ಲ, ನಾವು ಕಲ್ಚರಲ್ ಕಂಟ್ರೋಲ್ ಮಾಡೋದು, ಕೈಯಿಂದ ಆರಿಸೋದು, ಆಮೇಲೆ ಕೆಮಿಕಲ್ಗಳನ್ನು ಬಳಸೋದು, ಆಮೇಲೆ ಮೋಹಕ ಬಲೆಗಳನ್ನು ಬಳಸೋದು, ಆಮೇಲೆ ಬೇವಿನ ಮೂಲದ ಕೀಟನಾಶಕಗಳನ್ನು ಬಳಸಬೇಕಂತ ಹೇಳ್ತಾ ಇರ್ತೀವಿ, ಆಮೇಲೆ ಜೈವಿಕ ಕೀಟನಾಶಕಗಳನ್ನು ಬಳಸಬೇಕಂತ ಹೇಳ್ತಾ ಇದ್ದೀವಿ.
ಹೌದು,
ಇದು ಸಹ ಹೀಗೆ ಈ ಮೋಹಕ ಬಲೆಗಳು ಅಥವಾ ನಾವು ಏನು ಲಿಂಗಾಕರ್ಷಕ ಬಲೆಗಳಂತ ಕರಿತೀವಿ, ಇವುಗಳನ್ನು ಸಹ ನಾವು ಈ ಸಮಗ್ರ ಪೀಡೆ ನಿರ್ವಹಣೆಯಲ್ಲಿ ಇವುಗಳನ್ನು ಯಶಸ್ವಿಯಾಗಿ ನಾವು ಬಳಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಇವುಗಳನ್ನು ಬಳಸೋದ್ರಿಂದ ರೈತರಿಗೆ ತಮ್ಮ ಹೊಲಗಳಲ್ಲಿ ಕೀಟದ ಬಾಧೆ ಎಷ್ಟರ ಮಟ್ಟಿಗೆ ಇದೆ, ಕೀಟ ಯಾವಾಗ ಬರಬಹುದು, ಇವುಗಳನ್ನು ನೋಡ್ಕೊಂಡ್ಬಿಟ್ಟು ಅವರು ಕೀಟ ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಬೋದು.
ಹೌದು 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 ಹೌದು. ಅಂದರೆ ರೈತ ಬಾಂಧವರಿಗೆ ಈಗ ಕೈಲಿ ಆರಿಸೋದ್ರ ಬದಲು ಅಥವಾ ತಾವು ಕೀಟನಾಶಕವನ್ನು ಸಿಂಪರಣೆ ಮಾಡುವ ಮೊದಲು ಇದರ ಸಮೀಕ್ಷೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಹೇಗೆ?
ಯಾ ಇದನ್ನು ಸಮೀಕ್ಷೆ ಮಾಡೋದ್ರಿಂದ ಏನಾಗ್ತದೆ ಅಂದರೆ, ಏನು ಮಾಡ್ತಾರೆ ರೈತರು, ಪೀಡೆ ಇರಲಿ ಬಿಡಲಿ ಅಥವಾ ಕಣ್ಣಿಗೆ ಕಾಣಲಿ ಬಿಡಲಿ ಸಿಂಪಡಣೆ ಮಾಡ್ತಾ ಇರ್ತಾರೆ.
ಹೌದು
ನಾವು ನೋಡಿದ್ವಿ ಸಾಕಷ್ಟು ಈ ತೊಗರಿಯಲ್ಲಿ ಒಂದು ಮೂರಿಂದ ನಾಲ್ಕು ಬಾರಿ ಸಿಂಪಡಣೆ ಮಾಡ್ತಾರೆ. ಕೈ ಕಡಲೆ ಬರ್ತಾ ಇದೆ, ಕಡಲೆನೂ ಕಾಯಿ ಕೊರಕಕ್ಕೆ ಎರಡು ಮೂರು ಸಿಂಪಡಣೆಗಳನ್ನ ಮಾಡ್ತಾರೆ. ಆಮೇಲೆ ಹತ್ತಿಯಲ್ಲಿ ಈ ಗುಲಾಬಿ ಕಾಯಿ ಕೊರಕಕ್ಕೆ ಈ ವರ್ಷ ಅದರದ್ದು ಬಾಧೆ ಇನ್ಮೇಲೆ ಸ್ವಲ್ಪ ಸ್ಟಾರ್ಟ್ ಆಗ್ತಿದೆ. ಹೆಚ್ಚು ಕಡಿಮೆ ಯಾರು ಜೂನ್ದಲ್ಲಿ ಬಿತ್ತನೆ ಮಾಡಿದ್ರು ಈಗೆಲ್ಲ ಹತ್ತಿ ಚೆನ್ನಾಗಿ ಒಡೆದಿದೆ.
ಹೌದು, ಜೂನ್ ಮುಂಚಿತವಾಗಿ ಬಿತ್ತನೆ.
ಜೂನ್ ಮುಂಚಿತ ಬಿತ್ತನೆ ಮಾಡಿದವ್ರದ್ದು, ಯಾರು ಸ್ವಲ್ಪ ಲೇಟಾಗಿ ಬಿತ್ತನೆ ಮಾಡಿದವ್ರು ಜುಲೈದಲ್ಲಿ ಬಿತ್ತನೆ ಮಾಡಿದವ್ರದ್ದು ಸ್ವಲ್ಪ ಅದು ಈಗ ಗುಲಾಬಿ ಕಾಯಿ ಕೊರಕ ನಮ್ಗೆ ಈ ಮೋಹಕ ಬಲೆಗಳಲ್ಲಿ ಈಗ ಬೀಳ್ತಾ ಇದೆ, ಟ್ರ್ಯಾಪ್ಸ್ ಆಗ್ತಾ ಇದೆ.
ಹ್ಮ್
ಇನ್ನು ಮುಂದೆ ಸ್ವಲ್ಪ ಇನ್ನೂ ಹಸಿರು ಕಾಯಿಗಳಿದ್ರೆ ಅದರ ಬಾಧೆ ಕಂಡು ಬರ್ತದೆ. ಅಂತಲ್ಲಿ ರೈತರು ಇವುಗಳನ್ನು ಸದುಪಯೋಗ ಪಡಿಸಬಹುದು.
ಹ್ಮ್ ಹ್ಮ್ ಹ್ಮ್
ಈಗ ಒಂದೊಂದಾಗಿ ಹೇಳ್ಬೇಕಂದ್ರೆ ಈ ಹತ್ತಿಯಲ್ಲಿ ಈ ಗುಲಾಬಿ ಕಾಯಿ ಕೊರಕದ ನಿರ್ವಹಣೆಗಾಗಿ ನಾವು ಎರಡು ರೀತಿ ನಾವು ಇದನ್ನು ಬಳಸ್ಬೋದು. ಒಂದು, ಸಮೀಕ್ಷೆಗಾಗಿ ಎಕರೆಗೆ ಎರಡರಿಂದ ಮೂರು ಮೋಹಕ ಬಲೆಗಳನ್ನು ನೆಡಬೇಕು. ಇವುಗಳಲ್ಲಿ ಯಾವಾಗ ಪತಂಗಗಳು ಬಂದು ಬೀಳ್ತವೆ, ಇದು ಗಂಡು ಪತಂಗಗಳು ಅದರಲ್ಲಿ ಬಂದು ಬೀಳ್ತವೆ. ಅದರಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ದಿವಸ ಒಂದು ಎಂಟರಿಂದ ಹತ್ತು ಪತಂಗಗಳು ಅದರಲ್ಲಿ ಬಂದು ಬಿತ್ತು ಅಂದರೆ ಅದು ಆರ್ಥಿಕ ನಷ್ಟ ರೇಖೆ ದಾಟಿದೆ ಅಂದರೆ ನಮ್ಮ ಹೊಲಕ್ಕೆ ಡ್ಯಾಮೇಜ್ ಬಾಧೆ ಭಾಳ ಬರ್ತಾ ಇದೆ ಅಂತ ಗೊತ್ತಾಗ್ತದೆ.
ಹೌದು.
ಆ ಸಮಯದಲ್ಲಿ ರೈತರು ಅದನ್ನು ಸಿಂಪಡಣೆ ಮಾಡಿದ್ರೆ ಏನಾಗ್ತದೆ ಅಂದರೆ ಅದು ಹುಳು ತತ್ತಿ ಇಡುವುದಕ್ಕೂ ಮತ್ತು ಸಿಂಪಡಣೆ ಮಾಡೋದಕ್ಕೂ ಎರಡು ಒಂದಕ್ಕೊಂದು ಕೋನ್ಸೈಡ್ ಆದ್ರೆ ಮಾತ್ರ ಅದು ಕಂಟ್ರೋಲ್ ಆಗ್ತದೆ. ಇಲ್ಲಾಂದ್ರೆ ಏನಾಗುತ್ತೆ, ಭಾಳಷ್ಟು ರೈತರಿಗೆ ಈ ಗುಲಾಬಿ ಕಾಯಿ ಕೊರಕದ ಬಾಧೆ ಗೊತ್ತೇ ಆಗೋದಿಲ್ಲ. ಅದು ಹೆಣ್ಣು ಪತಂಗ ಕಾಯಿ ಸಣ್ಣದಿದ್ದಾಗ ಅಥವಾ ಮೊಗ್ಗಿನ ಮೇಲೆ ತತ್ತಿ ಇಡ್ತದೆ. ತತ್ತಿಯಿಂದ ಒಡೆದಂಥ ಮರಿ ಕಾಯಿ ಕೊರ್ಕೊಂಡ್ಬಿಟ್ಟು ಒಳಗಡೆ ಹೋಗ್ತದೆ. ಕಂಪ್ಲೀಟ್ ಅದರ ಜೀವನ ಚಕ್ರನ ಒಳಗಡೆನೆ ಮುಗಿಸ್ತದೆ. ಆಮೇಲೆ ಹೊರಗಡೆ ಬಂದಾಗ ಹತ್ತಿ ಕುಡ್ಡು ಹೊಡೆದಿರ್ತದೆ.
ಹೌದು.
ಅದರಿಂದ ಯಾವುದೇ ಒಳ್ಳೆ ಹತ್ತಿ ಸಿಗೋದಿಲ್ಲ, ಕ್ವಾಲಿಟಿ ಹಾಳಾಗ್ತದೆ, ರೈತರಿಗೆ ಗೊತ್ತೇ ಆಗೋದಿಲ್ಲ ಅದು ಬಂದಿದ್ದು. ಈ ಉಳಿದಿದ್ದು ಹಸಿರು ಕೀಡೆ ಅದು ಲದ್ದಿ ಒಳಗೆ ಕಣ್ಣಿಗೆ ಕಾಣ್ತವೆ, ಇದು ಕಣ್ಣಿಗೆ ಕಾಣೋದೇ ಇಲ್ಲ. ಅದಕ್ಕೆ ರೈತರು ಇದನ್ನು ಬಳಸ್ಕೊಂಡ್ರೆ ಈ ಮೋಹಕ ಬಲೆಗಳನ್ನು ನಾನು ಹೇಳಿದೆ ಎಕರೆಗೆ ಎರಡರಿಂದ ಮೂರು ಅಥವಾ ಇನ್ನೊಂದು ರೀತಿಯೂ ಬಳಸ್ಬೋದು. ಇದನ್ನಂದ್ರೆ ಸಾಮೂಹಿಕವಾಗಿ ಗಂಡು ಪತಂಗಗಳನ್ನು ಆಕರ್ಷಿಸಿ ಕೊಲ್ಲೋದಂತ ನಾವು ಮಾಸ್ ಟ್ರಾಪಿಂಗ್ ಅಂತ ಕರಿತೀವಿ.
ಹೌದು.
ಅದನ್ನು ಸಹ ರೈತರು ಎಕರೆಗೆ ಒಂದು ಹನ್ನೆರಡರಿಂದ ಹದಿನೈದು ಮೋಹಕ ಬಲೆಗಳನ್ನು ಅಳವಡಿಸ್ಕೊಂಡು ಬಿಟ್ಟರೆ ಅದರಲ್ಲಿ ಸ್ಪೆಷಲಿ ಇದ್ಲಿ ಈ ನವೆಂಬರ್ ಮತ್ತು ಡಿಸೆಂಬರ್ದಲ್ಲಿ ಅದು ಅತ್ಯಂತ ಹೆಚ್ಚಾಗಿ ಇವು ಬಲೆಗಳು ಬೀಳ್ತಾವೆ, ಗಂಡು ಪತಂಗಗಳು, ಈ ಗುಲಾಬಿ ಕಾಯಿ ಕೊರಕದ್ದು. ಅದಕ್ಕೆ ರೈತರು ಯಾರಾದರೂ ಲೇಟಾಗಿ ಬಿತ್ತನೆ ಮಾಡಿದವರು ಇದ್ದರೆ ಇವುಗಳನ್ನು ಹಾಕೊಂಡ್ಬಿಟ್ರೆ ಅವರಿಗೂ ಸಿಂಪಡಣೆ ಕಡಿಮೆ ಆಗ್ತದೆ. ಮಾಸ್ ಸ್ಟಾಪಿಂಗ್ ಆಗಿ ಬಂದು ಬಿಡೋದ್ರೆ ಗಂಡು ಪತಂಗ ಎಲ್ಲ ಕೊಲ್ಲರೆ ಅವು ಹೆಣ್ಣು ಗಂಡು ಪತಂಗಲ್ಲಿ ಆಮೇಲೆ ಆಕರ್ಷಣೆ ಇರೋದಿಲ್ಲ ಮತ್ತು ತತ್ತಿ ಇಡೋದಿಲ್ಲ. ಈ ರೀತಿ ನಾವು ಅದನ್ನು ಬಳಸೋದು. ಇಲ್ಲ ಅಂದರೆ ಬರೇ ಸಮೀಕ್ಷೆಗಾಗಿ ಅದು ಒಂದು ಎರಡು ಮೂರು ಸಾಕು. ಯಾವಾಗ ನಾನು ಹೇಳಿದೆ ಒಂದು ಎರಡು ಮೂರು ದಿವಸ ಕಂಟಿನ್ಯೂಸ್ ಆಗಿ ಒಂದು ಎಂಟತ್ತು ಪತಂಗ ಬಿದ್ದು ಅಂದ್ರೆ ಆ ಟೈಮಲ್ಲಿ ಸಿಂಪಡಣೆ ಮಾಡ್ಬೋದು. ಈಗ ಈ ಪ್ರೆಸೆಂಟ್ ಸಿಚುವೇಶನ್ದಲ್ಲಿ ಈ ಹೆಚ್ಚು ಕಡಿಮೆ ಹತ್ತಿ ಒಡೆದದೆ, ಯಾರು ಲೇಟಾಗಿ ಬಿತ್ತನೆದವರಿದ್ದರೆ ಒಂದು ಅಥವಾ ಎರಡು ಸಿಂಪಡಣೆ ಮಾಡ್ಕೊಂಡ್ರೆ ಅವರು ಅದನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು. ಈ ಸಿಂಪಡಣೆಗಾಗಿ ಈಗ ನೂರು ದಿವಸದ ಬೆಳೆಗಳ ನಂತರ ನಾವು ಯಾವುದಾದ್ರೂ ಈ ಪೈರೆಥ್ರಾಯ್ಡ್ ಗುಂಪಿಗೆ ಸೇರಿದಂಥದ್ದು ಫೆನ್ ಪ್ರೊಪೆಥ್ರಿನು ಅಥವಾ ಸೈಪರ್ಮೆಥ್ರಿನು ಲೀಟ್ರಿಗೆ ಒಂದು ಮಿಲಿ ಲೀಟರ್ ಬಳಸ್ಕೊಂಡ್ಬಿಟ್ಟು ಅದನ್ನು ಸಿಂಪಡಣೆ ಮಾಡಿದ್ರೆ ನಾವು ಗುಲಾಬಿ ಕಾಯಿ ಕೊರಕನ್ನು ನಿಯಂತ್ರಣ ಮಾಡ್ಬೋದು.
ತಾವು ಹೇಳಿದ ಹಾಗೆ ಈಗ ಸಮೀಕ್ಷೆಗಾಗಿ ಎರಡರಿಂದ ಮೂರು ಹಾಕಬೇಕಂತ ಹೇಳಿದ್ರಿ. ನಿಯಂತ್ರಣಕ್ಕಾಗಿ ಎಷ್ಟು ಹಾಕಬೇಕು? ಹಾಕೋದಾದರೆ ಯಾವ ಭಾಗದಲ್ಲಿ? ಈಗ ಎಕರೆಗೆ ನಾವು ಇಡೋದು ಬಹಳ ಮುಖ್ಯ. ರೈತ ಬಾಂಧವರು ಬದುಲಿ ಹಾಕಬೇಕು ಅಥವಾ ಮಧ್ಯದಲ್ಲಿ ಹಾಕಬೇಕು, ಎಲ್ಲಿ ಹಾಕಿದ್ರೆ ಈ ಟ್ರಾಪ್ಸ್ಗಳನ್ನು?
ಇಲ್ಲ, ಈ ಟ್ರಾಪ್ಸ್ಗಳನ್ನ ಏನು ಮಾಡ್ಬೇಕಂದ್ರೆ ಒಂದು ಎಕರೆದಾಗ ನಾನು ಹೇಳಿದೆ ಹನ್ನೆರಡರಿಂದ ಹದಿನೈದು ಮೋಹಕ ಬಲೆಗಳನ್ನು ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಬೇಕು ಹೊಲದ ತುಂಬ, ಬದುಗಳ ಅಷ್ಟೇ ಅಲ್ಲ, ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗಂಗೆ ಹಾಕೋಬೇಕು. ಎರಡು ಮೂರು ಹಾಕೊಳ್ಳೋದಾದ್ರೂ ಅದೇ ಈ ಡೈಗೊನಲ್ ಆಗಿ ಕಾರ್ನರ್ ಒಂದು, ಮಧ್ಯದಲ್ಲಿ ಒಂದು, ಈ ದಂಡಿಗೆ ಒಂದು, ಈ ರೀತಿ ಸಮೀಕ್ಷೆಗೆ ಆಗಿದ್ರೆ ಹನ್ನೆರಡರಿಂದ ಹದಿನೈದು ಮಾಸ್ ಸ್ಟಾಪಿಗೆ ಹಾಕೊಳ್ಳೋದಾದ್ರೆ ಈಕ್ವಲ್ ಡಿಸ್ಟ್ರಿಬ್ಯೂಟ್ ಆಗಬೇಕು,
ಪೂರ್ತಿ ನಮ್ಮ ಹೊಲವನ್ನು ಪ್ರತಿನಿಧಿಸಬೇಕು
ಪ್ರತಿನಿಧಿಸಬೇಕು ಹೊಲದ ತುಂಬ ಪ್ರತಿನಿಧಿಸಬೇಕು.
ಎಷ್ಟು ಅಂತರದಲ್ಲಿ ಮೇಲೆ ಹೈಟ್ ಹಾಕಬೇಕು?
ಈಗ ಮೇಲಿಂದ ಕೆನೋಪಿ ಏನಿರ್ತದಲ್ಲ, ಇಂದ ಗಿಡದ ತುದಿ ತಲೆ, ಅದರಿಂದ ಆರು ಇಂಚ್ ಮೇಲ್ಗಡೆ ಇರಬೇಕು ಟ್ರ್ಯಾಪ್, ಬೆಳಗಿಂತ ಆರು ಇಂಚ್ ಮೇಲೆ ಇರಬೇಕು.
ಬೆಳಗಿಂತ ಮೇಲ್
ಅಂದ್ರೆ ಅದು ಕಣ್ಣಿಗೆ ಕಾಣ್ತದೆ, ಆಮೇಲೆ ಅದು ಟ್ರ್ಯಾಪಿಂಗ್ ಅದರಲ್ಲಿ ಬೀಳ್ತವೆ.
ಇದು ಕೇವಲ ಗಂಡು ಪತಂಗಗಳನ್ನು ಮಾತ್ರ ಆಕರ್ಷಿಸ್ತದೆ ಹೇಗೆ?
ಎಲ್ಲ ಮೋಹಕ ಬಲೆಗಳು ಈಗಿದ್ದಿದ್ರಲ್ಲಿ ಹೆಚ್ಚು ಕಡಿಮೆ ಗಂಡು ಪತಂಗಗಳನ್ನೇ ಆಕರ್ಷಿಸ್ತವೆ.
ಅಂದ್ರೆ ಗಂಡುಗಳ ಸಂಖ್ಯೆಯನ್ನ ಕಡಿಮೆ ಮಾಡೋದು.
ಹಾ, ಗಂಡುಗಳ ಸಂಖ್ಯೆ ಕಡಿಮೆ ಮಾಡಿದ್ರೆ ಏನಾಗ್ತಂದ್ರೆ ವಾತಾವರಣದಲ್ಲಿ ಗಂಡಿಗೆ ಮತ್ತು ಹೆಣ್ಣಿನ ಸಂಖ್ಯೆ, ಗಂಡು ಸಂಖ್ಯೆ ಕಡಿಮೆ ಆಗ್ತದೆ. ಆಮೇಲೆ ಒಂದಕ್ಕೊಂದು ಸಂಯೋಗ ಆಗೋದು ತಪ್ತದೆ. ಹೀಗಾಗಿ ಬಿಟ್ಟು ಅದರದ ಅಭಿವೃದ್ಧಿ ಕುಂಠಿತಗೊಳ್ಳುತ್ತದೆ ವಾತಾವರಣದಲ್ಲಿ.
ಜೊತೆಗೆ ತಾವು ಹೇಳಿದ್ರಿ ಹತ್ತಿ, ಕಡಲೆ ಮತ್ತು ತೊಗರಿಯಲ್ಲಿ, ತೊಗರಿಯಲ್ಲೂ ಕೂಡ ಹಾಕ್ಬೋದಾ, ಕಡಲೆಯಲ್ಲೂ ಕೂಡ ಹಾಕ್ಬೋದಾ ಹೇಗೆ?
ಇದು ನಾವು ಈ ತೊಗರಿಯಲ್ಲಿ ಕಾಯಿ ಕೊರಕ ಅಂತ ಕರಿತೀವಿ, ಆಮೇಲೆ ಕಡಲೆಯಲ್ಲಿ ಕಾಯಿ ಕೊರಕ ಅಂತ ಕರಿತೀವಿ. ಇಂಗ್ಲೀಷ್ನಾಗ ನಾವು ಇದು ಹೆಲಿಕೋರ್ಪ ಅಥವಾ ಕರಿತೀವಿ, ಹಸಿರು ಕೀಡೆ ಗೊತ್ತದೆ, ಇದು ರೈತರು ಎಲ್ಲರಿಗೂ ಗೊತ್ತದೆ. ಇದು ಕಡಲೆ ಮತ್ತು ತೊಗರಿಯಲ್ಲ, ನಮ್ಮ ಭಾಗದಲ್ಲಿ ಇದು ಸೂರ್ಯಕಾಂತಿಯಲ್ಲಿ ಬರ್ತದೆ, ಟೊಮೆಟೊದಲ್ಲಿ ಬರ್ತದೆ, ಮೆಣಸಿನಕಾಯಿಯಲ್ಲಿ ಬರ್ತದೆ, ಬೀನ್ಸ್ಗಳ ಮೇಲೆ ಬರ್ತದೆ. ನೂರಾರು ಅದಕ್ಕೆ ಆಹಾರ ಇದೆ. ಅಂದ್ರೇನು ಈ ಆಲ್ಟರ್ನೇಟ್ ಹೋಸ್ಟ್ ಅಂತ ಕರಿತೀವಿ ನಾವು, ಅಂದ್ರೆ ಬೇರೆ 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 ಬೆಳೆಗಳ
ಬೇರೆ ಬೇರೆ ರೀತಿಯಲ್ಲೂ ಕೂಡ ಕೀಟಗಳಿಗೆ ಆಶ್ರಯ ಕೊಡ್ತದೆ,
ಆಶ್ರಯ ಬೆಳೆಗಳಂತ ಕರಿತೀವಿ. ಈ ಹೆಲಿಕೋರ್ಪ ಅನ್ನೋದು ಅಥವಾ ಹಸಿರು ಕೀಡಿಗೆ ಒಂದು ನೂರಾರು ಆಶ್ರಯ ಬೆಳೆಗಳಿದಾವೆ. ಅದಕ್ಕೆ ರೈತರು ಈ ಸದ್ಯ ಟೊಮೆಟೊದಲ್ಲಿ ಹಾಕೋಬಹುದು, ಮೆಣಸಿನಕಾಯಲ್ಲಿ ಹಾಕೋಬಹುದು, ಕಡಲೆಯಲ್ಲಿ ಹಾಕೋಬಹುದು, ತೊಗರಿ ಬೆಳೆಯಲ್ಲಿ ಹಾಕೋಬಹುದು. ಈ ಸದ್ಯ ಕಡಲೆ ಮತ್ತು ತೊಗರಿ ಇಂಪಾರ್ಟೆಂಟ್ ಕ್ರಾಪ್ಸ್, ಮತ್ತೆ ಮೆಣಸಿನಕಾಯಿ ಅಲ್ಲಲ್ಲಿ ಇದೆ.
ಅದಕ್ಕೆ ರೈತರು ಇದನ್ನು ಇಲ್ಲಿ ಈ ಹಸಿರು ಕಾಯಿ ಕೊರಕಕ್ಕೆ ಏನದ ಓನ್ಲಿ ನಾವು ಇದಕ್ಕಷ್ಟೇ ಶಿಫಾರಸು ಮಾಡ್ತೀವಿ. ಏನಂದರೆ ಸಮೀಕ್ಷೆ ಮಾಡೋಕ್ಕೋಸ್ಕರ ಎಕರೆಗೆ ಎರಡರಿಂದ ಮೂರು. ಇಲ್ಲಿ ಮಾಸ್ ಟ್ರಾಪಿಂಗ್ ರೆಕಮೆಂಡೇಶನ್ ಮಾಡೋದಿಲ್ಲ, ಯಾಕಂದ್ರೆ ಅದರ ಸಂಖ್ಯೆ ಕಡಿಮೆ ಇರ್ತದೆ.
ಹ್ಮ್ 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 ಹ್ಮ್
ಅದಕ್ಕೆ ಎಕರೆಗೆ ಎರಡರಿಂದ ಮೂರು ಬಲೆಗಳನ್ನು ಹಾಕೊಂಡ್ಬಿಟ್ಟು ಯಾವಾಗ ಅದರಲ್ಲಿ ಪತಂಗಗಳೊಂದು ಎರಡು ಮೂರು ದಿವಸ ಒಂದು ಎರಡು ಮೂರು ಪತಂಗ ಬಿದ್ದು ಅಂದ್ರೆ ಅದೇ ಟೈಮಲ್ಲಿ ಹೊಲದಲ್ಲಿ ತತ್ತಿ ಇಟ್ಟಿರ್ತವೆ, ರೈತರು ಅದನ್ನು ಅಬ್ಸರ್ವ್ ಮಾಡ್ಬೋದು. ಯಾವಾಗ ಒಂದು ಗಿಡಕ್ಕೆ ಒಂದು ತತ್ತಿ ಅಥವಾ ಒಂದು ಸಣ್ಣ ಲಾರ್ವಾ ಕಂಡು ಬಂತಂದರೆ ಆವಾಗ ಅದನ್ನ ಸಿಂಪಡಣೆ ಮಾಡಬೇಕು.
ಮಾಡಬೇಕು. ಹ್ಮ್
ಇಲ್ಲಾಂದ್ರೆ ರೈತರು ಅನಾವಶ್ಯಕವಾಗಿ ಸಿಂಪಡಣೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲೋ ನಾಲ್ಕೈದು ಗಿಡಕ್ಕೆ ಒಂದು ಹುಳ ಕಂಡ್ರೆ ಮಾಡೋ ಅವಶ್ಯಕತೆ ಇಲ್ಲ.
ಹೌದು.
ತೊಗರಿ ಆಯಿತು, ಕಡಲೆಯಲ್ಲಿ ಆಯಿತು. ಕಡಲೆಯಲ್ಲಿ ನಾವು ಯೂಸಲಿ ಒಂದು ಮೀಟರ್ ಒಳಗಡೆ ಒಂದು ಲಾರ್ವಾ ಕಾಣ್ತಂದ್ರೆ ಮಾಡೋಕ್ಕೆ ಹೇಳ್ತೀವಿ. ಆಮೇಲೆ ತೊಗರಿಯಲ್ಲಿ ಒಂದು ಗಿಡಕ್ಕೆ ಅಟ್ಲೀಸ್ಟ್ ಒಂದು ಲಾರ್ವಾ ಅಥವಾ ಒಂದು ಕೀಡೆ ಕಂಡ್ರೆ ಅದಕ್ಕೆ ಸಿಂಪಡಣೆ ಮಾಡಲಿಕ್ಕೆ ನಾವು ಹೇಳ್ತಾ ಇದ್ದೀವಿ.
ಹ್ಮ್ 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 ಇತ್ತೀಚೆಗೆ ನಮ್ಮ ವಿಶ್ವವಿದ್ಯಾಲಯ ರೈತ ಬಾಂಧವರಿಗೆ ಅದು ಬೇರೆ ಬೇರೆ ಅಂಗಡಿಗಳಲ್ಲಿ ಎಲ್ಲಿ ದೊರೆಯುತ್ತದೆ ಮತ್ತು ಬೇರೆ ಬೇರೆ ಊರುಗಳಲ್ಲಿ ಆರ್ಡರ್ ಮಾಡಿ ಅದನ್ನು ತರಿಸ್ಕೊಳ್ಳುವಂಥ ಒಂದು ಪ್ರವೃತ್ತಿ ಇತ್ತು.
ಹಾಂ, ಹೌದು
ಹೆಚ್ಚಿನ ದುಡ್ಡನ್ನು ಕೂಡ ಅಲ್ಲಿ ರೈತ ಬಾಂಧವರು ಖರ್ಚು ಮಾಡ್ತಾ ಇದ್ದರು.
ಹೌದು ಹೌದು ಅದೇ
ತಾವು ಇದನ್ನು ಸಂಶೋಧನೆ ಮಾಡಿ ರೈತ ಬಾಂಧವರಿಗೆ ಕಡಿಮೆ ದರದಲ್ಲಿ ತಾವೇ ಇದನ್ನು ಕೊಡುವಂಥದ್ದು ಮಾಡ್ತಾ ಇದ್ದೀರಿ. ವಿಶ್ವವಿದ್ಯಾಲಯ ತಮ್ಮ ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರ ರೈತ ಬಾಂಧವರಿಗೆ ಇದು ಒಂದು ಲಿಂಗಾಕರ್ಷಕ ಬಲೆಗಳು ಹೇಗೆ ಕೊಡ್ತಾ ಇದ್ದೀರಿ?
ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮದು ಪೀಡೆನಾಶಕಗಳ ಪ್ರಯೋಗಾಲಯ ಇದೆ ಒಂದು, ಪೆಸ್ಟಿಸೈಡ್ ರೆಸಿಡ್ಯೂ ಲ್ಯಾಬ್ರೋಟರಿ ಒಂದಿದೆ, ಇನ್ನೊಂದು ಫಾರ್ಮುಲೇಷನ್ ಲ್ಯಾಬ್ರೋಟರಿ ಇದೆ.
ಹ್ಮ್ ಹೌದು.
ಫಾರ್ಮುಲೇಷನ್ ಲ್ಯಾಬ್ರೋಟರಿಯಲ್ಲಿ ಒಂದು ಪಾರ್ಟಲ್ಲಿ ನಾವು ಈ ಫೆರೋಮೋನ್ಗೆ ಸಂಬಂಧಪಟ್ಟಂತೆ ಸಂಶೋಧನೆಯನ್ನು ಮಾಡ್ತಾ ಇದ್ದೀವಿ. ಈ ವರ್ಷದಿಂದ ನಾವು ಈ ಕೀಟಗಳಿಗೆ, ಈ ಹಸಿರು ಕಾಯಿ ಕೊರಕ ಮತ್ತು ಗುಲಾಬಿ ಕಾಯಿ ಕೊರಕಕ್ಕೆ ಬೇಕಾದಂಥ ಲ್ಯೂರುಗಳನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ ಮತ್ತು ಟ್ರ್ಯಾಪ್ಸ್ ಸಹ ಅದರ ಜೊತೆಗೆ ಕೊಡ್ತಾ ಇದ್ದೀವಿ. ನಾವು ರೈತರಿಗೆ ಯೋಗ್ಯವಾದ ಬೆಲೆಯಲ್ಲಿ, ಅಂದರೆ ಒಂದು ಟ್ರ್ಯಾಪಿಗೆ ಮೂವತ್ತು ರೂಪಾಯಿ ಇದೆ, ಆಮೇಲೆ ಒಂದು ಲ್ಯೂರಿಗೆ ಇಪ್ಪತ್ತೈದು ರೂಪಾಯಿ ಇದೆ. ನಾವು ಒಂದು ಸ್ಯಾಚೆಟಲ್ಲಿ ಮೂರು ಲ್ಯೂರುಗಳನ್ನು ಪ್ಯಾಕ್ ಮಾಡ್ತಾ ಇದ್ದೀವಿ. ಅಂದರೆ ರೈತರಿಗೆ ಹಾಂ ಒಂದು ಪ್ಯಾಕೆಟಲ್ಲಿ ಮೂರು ಲ್ಯೂರುಗಳು ಇರ್ತವೆ.
ಹ್ಮ್ ಒಂದು ಪ್ಯಾಕೆಟಲ್ಲಿ.
ಅದನ್ನು ಮೂವತ್ತು ದಿವಸಕ್ಕೆ ಒಂದ್ಸರಿ ಚೇಂಜ್ ಮಾಡ್ಬೇಕು ಲ್ಯೂರನ್ನು.
ಹೌದು. ಹ್ಮ್ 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 ಹ್ಮ್
ಅದಕ್ಕೆ ಒಂದು ಸೀಸನ್ಗೆ ಆಗೋಷ್ಟು ಒಂದು ಟ್ರ್ಯಾಪಿಗೆ ಮೂರು ಲ್ಯೂರ್ ಹಾಕಿರ್ತೀವಿ.
ಹೌದು.
ಒಂದು ಸೀಸನ್ಗೆ ಮುಗೀತದೆ, ಅದು ಮೂರು ತಿಂಗಳು ಹೋಗ್ತದೆ, ಅಷ್ಟೊತ್ತಿಗೆ ಬೆಳೆ ಕಂಪ್ಲೀಟ್ ಆಗ್ತದೆ.
ಮೂರು ತಿಂಗಳು ಹೋಗ್ಬಿಡ್ತದೆ. ಹೌದು. ಹಾಂ ಹಾಂ ಹಾಂ
ಅದಕ್ಕೆ ರೈತರಿಗೆ ಅದು ಒಂದು ಲ್ಯೂರಿಗೆ ಇಪ್ಪತ್ತೈದು ಆಗುತ್ತೆ, ಒಂದು ಸ್ಯಾಚೆಟ್ ಆದರೆ ಎಪ್ಪತ್ತೈದು ರೂಪಾಯಿ ಪ್ಲಸ್ ಒಂದು ಮೂವತ್ತು ರೂಪಾಯಿ ಒಂದು ಟ್ರ್ಯಾಪಿಗೆ, ಎರಡು ಸೇರಿ ನೂರ ಐದು ರೂಪಾಯಿ ಒಂದು ಸೆಟ್ಟಿಗೆ.
ಹಾಂ ಒಂದು ಸಟ್ಟಿಗೆ.
ಇದು ಅವ್ರ ಸೀಸನ್ ಕಂಪ್ಲೀಟ್ ಬರ್ತದೆ, ಹಾಂ ಹಾಕೋಬೋದು.
ಹ್ಞೂ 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 ಒಂದು ಬೆಳಗ್ಗೆ ಅವ್ರಿಗೆ ಒಂದು ತೊಗೊಂಬಿಟ್ರಪ್ಪ ಅಂತಂದರೆ ಹಾಕ್ಕೋಬೋದು ಅದನ್ನು. ಹ್ಞೂ
ಹಾಗಾಗಿ ರೈತರು ಭಾಳಷ್ಟು ಕೇಳ್ತಾ ಇದ್ದರು, ಅವ್ರಿಗೆ ಮಾರುಕಟ್ಟೆಯಲ್ಲಿ ಸಿಗ್ತಾ ಇರಲಿಲ್ಲ.
ಹೌದು
ಆಮೇಲೆ ಈ ಲ್ಯೂರು ಏನಾಗ್ತದೆ, ಅದು ಈ ಬೇಸಿಗೆ ಟೈಮಲ್ಲಿ ಟೆಂಪ್ರೇಚರ್ ಯಾವಾಗ ಮೂವತ್ತು ಡಿಗ್ರಿ ಮೇಲೆ ಹೋಯ್ತಂದ್ರೆ ಅದನ್ನು ಸ್ವಲ್ಪ ನಾವು ಈ ರೆಫ್ರಿಜರೇಟೆಡ್ ಕಂಡೀಷನಲ್ಲಿ ಇಡಬೇಕಾಗ್ತದೆ, ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ.
ಹೌದು
ಬೇಸಿಗೆ ಸಮಯದಲ್ಲಿ ಈ ಜೂನಿಂದ ಜನವರಿವರೆಗೂ ನಡೀತದೆ, ನೂರು ರೂಮ್ ಟೆಂಪ್ರೇಚರಲ್ಲಿ ಇಡ್ಬೋದು. ಬೇಸಿಗೆಯಲ್ಲಿ ಅದನ್ನು ಸ್ವಲ್ಪ ರೆಫ್ರಿಜರೇಟೆಡ್ ಕಂಡೀಷನಲ್ಲಿ ಇಟ್ಟರೆ ಲ್ಯೂರ್ ಹಾಳಾಗೋದಿಲ್ಲ. ಅದನ್ನು ನಾವು ಒಂದ್ಸರಿ ಬಳಸಿದ ಒಂದು ವರ್ಷವರೆಗೂ ಇಟ್ಕೋಬೋದು, ಬಟ್ ಟೆಂಪ್ರೇಚರ್ ಕಡಿಮೆ ಇದ್ದಲ್ಲಿ ಇಟ್ಕೋಬೇಕು.
ಹೌದು. ಹ್ಞೂ ಹ್ಞೂ
ಹೀಗಾಗಿ ಭಾಳಷ್ಟು ಮಾರುಕಟ್ಟೆಯಲ್ಲಿ ಮಾರ್ತಾ ಇಲ್ಲ.
ಹೌದು,
ಈ ಡೀಲರ್ಗಳು ಅದನ್ನು ಫ್ರಿಜ್ ಇಟ್ಕೋಬೇಕು, ಅದರಲ್ಲಿ ಲ್ಯೂರ್ ಇಟ್ಕೋಬೇಕು, ಇದೆಲ್ಲ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ. ಹೌದು.
ಹೀಗಾಗಿ ಅವರು ಅದನ್ನು ಮಾರ್ತಾ ಇಲ್ಲ. ಆಮೇಲೆ ರೈತರು ನಾನು ಹೇಳೋದು, ಈಗ ಈ ಕೀಟನಾಶಕಗಳನ್ನ ಬಳಕೆ ಕಡಿಮೆ ಮಾಡೋದು, ಸಮಗ್ರ ಪೀಡೆ ನಿರ್ವಹಣೆಗಳನ್ನು ನಾವು ಅಳವಡಿಸಿಕೊಳ್ಳೋದ್ರಿಂದ ವಾತಾವರಣದಲ್ಲಿ ಕೀಟನಾಶಕಗಳ ಬಳಕೆ ಕಡಿಮೆ ಮಾಡಬೇಕಾಗಿದೆ. ಈಗ ಹೆಚ್ಚಾಗಿ ಕೇಂದ್ರ ಸರ್ಕಾರ ಅದನ್ನು ಒತ್ತಾಯ ಮಾಡ್ತಾ ಇದೆ, ಎಲ್ಲರೂ ಆರ್ಗ್ಯಾನಿಕ್ ಫಾರ್ಮಿಂಗ್ ಕಡೆ ಅಥವಾ ಸಾವಯವ ಕೃಷಿ ಕಡೆಗೆ ಒಲವು ತೋರಿಸ್ತಾ ಇದೆ.
ಹೌದು
ಹೀಗಾಗಿ ಒತ್ತನ್ನು ಕೊಡ್ತಾ ಇದೆ. ಭಾಳಷ್ಟು ಇನ್ನು ಬರುವ ದಿನಗಳಲ್ಲಿ ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದೆ ಮತ್ತು ರೈತರಿಗೆ ಅದಕ್ಕೆ ಪ್ರೋತ್ಸಾಹ ಧನಗಳನ್ನು ಕೊಡೋದು ಮೊನ್ನೆ ಪೇಪರಲ್ಲಿ ಓದ್ತಾ ಇದ್ದೆ.
ಹೌದು
ಕೇಂದ್ರ ಸರ್ಕಾರದಿಂದನೂ ಈ ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ.
ನೈಸರ್ಗಿಕ ಕೃಷಿ, ಸಾವಯವ ಕೃಷಿಗೆ.
ನೈಸರ್ಗಿಕ ಕೃಷಿಗೆ, ಸಾವಯವ ಕೃಷಿಯಲ್ಲಿ ಈ ಮೋಹಕ ಬಲೆಗಳು ಅತ್ಯಂತ ಯಶಸ್ವಿಯಾಗಿ ನಾವು ಅಲ್ಲಿ ಬಳಸಬಹುದು.
ಹೌದು. ಹ್ಮ್ ಹ್ಮ್ ಹ್ಮ್
ಸಾವಯವ ಕೃಷಿಯಲ್ಲಿ ಅಥವಾ ನ್ಯಾಚುರಲ್ ಫಾರ್ಮಿಂಗಲ್ಲಿ ಇವು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತವೆ.
ಓಹೋ. ಜೊತೆಗೆ ಸರ್, ಈಗ ತಾವು ಹೇಳಿದಾಗೆ ಈ ಲೂರ್ಗಳನ್ನು ಈಗ ಪ್ರತಿ ತಿಂಗಳು ಚೇಂಜ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಈಗ ಹತ್ತಿಯಲ್ಲಿ ಬೇರೆ ಲೂರು ಬರ್ತದ ಅಥವಾ ಕಡಲೆಯಲ್ಲಿ, ತೊಗರಿಯಲ್ಲಿ ಬೇರೆ ಬೇರೆ ಬರ್ತವೆ ಹೇಗೆ?
ಹ್ಞೂ ಹ್ಞೂ ಹೌದು, ಈಗ ಹುಳುಕೆ ಬೇರೆ ಬೇರೆ. ನಾವು ಗುಲಾಬಿ ಕಾಯಿ ಕೊರಕಕ್ಕೆ ಬೇರೆ ಲೂರು ಬರ್ತದೆ, ಈ ಹಸಿರು ಕಾಯಿ ಕೊರಕಕ್ಕೆ ಒಂದೇ ಲೂರು.
ಹ್ಮ್
ಈ ಕಡಲೆ ಆಯಿತು, ತೊಗರಿ ಆಯಿತು, ಮೆಣಸಿನ್ಕಾಯಿ ಆಯಿತು, ಟೊಮೆಟೊದಲ್ಲಿ ಅದಕ್ಕೆ ಒಂದೇ ಲೂರು, ಅದು ಮೋಹಕ ಬಲೆಗಳು ಅದು ಒಂದೇ ಲೂರು ಬರ್ತದೆ.
ಅಂದ್ರೆ ರೈತ ಬಾಂಧವರು ಯಾವ ಬೆಳೆಯನ್ನು ಹಾಕೊಂಡಿದ್ದಾರೆ ಕೇಳಿ ಅದನ್ನು ಲೂರನ್ನು ಪಡ್ಕೋಬೇಕು.
ಹೌದು, ಪಡ್ಕೋ.
ಹ್ಮ್ ಹ್ಮ್
ಹತ್ತಿಗೆ ಬೇರೆ ಇದೆ, ಈ ಉಳಿದ ಬೆಳೆಗಳಿಗೆ ಬೇರೆ. ಇವೆರಡನ್ನು ನಾವು ಉತ್ಪಾದನೆ ಮಾಡ್ತೀವಿ. ಒಂದು ಹಸಿರು ಕಾಯಿ ಕೊರಕ ಅಥವಾ ನಾವು ಹೆಲಿಕೋರ್ಪ ಅಂತ ಏನು ಕರಿತೀವಿ ಅದು ಒಂದು, ಇನ್ನೊಂದು ಗುಲಾಬಿ ಕಾಯಿ ಕೊರಕ.
ಹ್ಮ್ ಹೌದು ಹೌದು ಹೌದು
ಇವೆರಡಕ್ಕೂ ನಾವು ಸದ್ಯಕ್ಕೆ ಉತ್ಪಾದನೆ ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಲದ್ದಿ ಹುಳುವಿಗೆ ಮತ್ತು ಈ ಭತ್ತದಲ್ಲಿ ಬರ್ತಕ್ಕಂಥ ಕಾಂಡ ಕೊರೆ ಹುಳುಗಳಿಗೆ ಅವೆಲ್ಲ ಮುಂದಿನ ದಿನಗಳಲ್ಲಿ ಅವನ್ನು ಉತ್ಪಾದನೆ ಮಾಡ್ಬೇಕಂತ ಇದೆ.
ಹೌದು.
ಹೆಚ್ಚಿನ ರೈತರಿಂದ ಬೇಡಿಕೆ ಬಂದರೆ ನಾವು ಅದನ್ನು ಮಾಡಿ ಕೊಡ್ಬೋದು.
ಹ್ಮ್ ಈ ಕಾಯಿ ಕೊರಕ ಮತ್ತು ಈಗ ಈ ನಮ್ಮ ಗುಲಾಬಿ ಕಾಯಿ ಕೊರಕ ಇವುಗಳಿಗೆ ಅದು ಒಳಗಿನ ಲ್ಯೂರು ಅದೊಂದು ವಾಸನೆ ಬೀರುವಂಥದ್ದು ಹೇಗೆ, ಲಿಂಗಗಳ ಅಥವಾ ಈ ಒಂದು ಕೀಟಗಳನ್ನು ಹೇಗೆ ಆಕರ್ಷಣೆ ಮಾಡ್ತದೆ ಅಂತ ಹೇಳ್ತಾರೆ?
ಹ್ಞೂ ಕೀಟಗಳಲ್ಲಿ ಯಾವ ರೀತಿ ಸಂವಹನ ಆಗ್ತದೆ ಅಂದರೆ, ಈಗ ನಾವು ನೀವು ಹೆಂಗೆ ಮಾತಾಡ್ತೀವಿ ಹಂಗೆ ಕೀಟಗಳು ಮಾತಾಡ್ತೇವೆ.
ಹೌದು.
ಹೆಂಗೆ ಮಾತಾಡ್ತೇವೆ ಅಂದರೆ, ಹೆಣ್ಣು ಕೀಟ ಒಂದು ಥರದ ಕೆಮಿಕಲನ್ನು ಸ್ರವಿಸ್ತದೆ, ಅದು ವಾತಾವರಣದಲ್ಲಿ ಬಿಡ್ತದೆ.
ಹ್ಮ್ ಹ್ಮ್
ಗಂಡು ಕೀಟ ಆ ವಾಸನೆಯನ್ನು ಹಿಡ್ಕೊಂಡ್ಬಿಟ್ಟು ಅದ್ರ ಹತ್ತಿರ ಬರ್ತದೆ. ಇದು ವೆರಿ ಸ್ಪೆಸಿಫಿಕ್ ಇರ್ತದೆ. ಒಂದು ಹುಳ ಇನ್ನೊಂದು ಹುಳಕ್ಕೆ ಆಕರ್ಷಣೆ ಮಾಡೋದಿಲ್ಲ.
ಹ್ಮ್
ಅದೇನು ಕೆಮಿಕಲ್ ಬಿಡುತ್ತೆ ವೆರಿ ಸ್ಪೆಸಿಫಿಕ್ ಅದು. ಇವನ್ ಒಂದೇ ನಾವು ಹೇಳ್ತೀವಿ ಹೆಲಿಕೋರ್ಪದಲ್ಲಿ ಒಂದು ಮೂರ್ನಾಲ್ಕು ಸ್ಪೀಸೀಸ್ ಅದಾವೆ, ಇನ್ನೊಂದು ಒಂದು ಸ್ಪೀಸೀಸ್ ಇನ್ನೊಂದು ಸ್ಪೀಸೀಸ್ಗೆ ಆಕರ್ಷಣೆ ಆಗೋದಿಲ್ಲ, ಅಷ್ಟೊಂದು ಸ್ಪೆಸಿಫಿಕ್ ಆಗಿರ್ತದೆ ಅದು. ಆ ಹೆಣ್ಣು ಹುಳದ್ದು ವಾಸನೆ ಹಿಡ್ಕೊಂಡ್ಬಿಟ್ಟು ಗಂಡು ಹುಳ ಬರ್ತದೆ, ಬಂದ್ಬಿಟ್ಟು ಎರಡು ಸಂಯೋಗ ಹೊಂದ್ಕೊಂಡ್ಬಿಟ್ಟು ಆಮೇಲೆ ತತ್ತಿ ಇಡ್ತವೆ. ತತ್ತಿಯಿಂದ ಹೊರಬಂದಂಥ ಮರಿ ನಮ್ಮ ಬೆಳೆಗಳಿಗೆ ಹಾನಿ ಮಾಡ್ತವೆ. ಅದನ್ನೇ ನಾವು ಬಳಸ್ಕೊಂಡ್ಬಿಟ್ಟು ಈ ಹೆಣ್ಣು ಹುಳ ಏನು ಕೆಮಿಕಲ್ ಬಿಡ್ತದೆ ಅದನ್ನೇ ನಾವು ಕಂಡುಹಿಡಿದಿದ್ದನ್ನು ಈ ಲೂರುಗಳಲ್ಲಿ ಹಾಕ್ತೀವಿ, ಸೇಮ್ ಕೆಮಿಕಲ್ಲು.
ಹ್ಮ್ ಹ್ಮ್ ಹೌದು. ಹ್ಮ್
ಆ ಲೂರು ಅದನ್ನು ಸಾವಕಾಶವಾಗಿ ವಾತಾವರಣದಲ್ಲಿ ರಿಲೀಸ್ ಮಾಡ್ತಾ ಇರ್ತದೆ. ಇಪ್ಪತ್ತೈದು ಮೂವತ್ತು ದಿನಗಳವರೆಗೆ ಅದು ರಿಲೀಸ್ ಮಾಡ್ತಾನೆ ಇರ್ತದೆ. ಅದು ಹೆಣ್ಣು ಹುಳ ಏನು ಕೆಲಸ ಮಾಡ್ತದೆ ಸೇಮ್ ಕೆಲಸ ಆ ಲೂರು ಮಾಡ್ತದೆ. ಗಂಡು ಹುಳ ಏನು ತಿಳ್ಕೊಂಡು ಅದು ಹೆಣ್ಣು ಹುಳ ಅದನ್ನು ತಿಳ್ಕೊಂಡ್ಬಿಟ್ಟು ಟ್ರ್ಯಾಪಲ್ಲಿ ಬಂದು ಹುಡುಕ್ತದೆ, ಹುಡುಕ್ಬಿಟ್ಟು ಒಳಗಡೆ ಬೀಳ್ತದೆ ಅದು.
ಬೀಳ್ತದೆ, ತನ್ನ ಒಂದು ಮುಂದೆ ಹಾರಲಾರ್ದಂಗೆ ಅದು ಸತ್ತೋಗುತ್ತೆ.
ಹಾಂ, ಮುಂದೆ ಅದು ಹೋಗೋದಿಲ್ಲ, ಅಲ್ಲಿ ಒಳಗಡೆ ಬಿದ್ದು ಸತ್ತು ಹೋಗ್ತದೆ ಅದು.
ಹಾಂ. ಈಗ ಒಂದು ಅಂದಾಜಿನ ಪ್ರಕಾರ ತಾವು ಇದನ್ನು ಅಭಿವೃದ್ಧಿ ಮಾಡಿದ್ದೀರಿ, ರೈತ ಬಾಂಧವರಿಗೆ ಭಾಳಷ್ಟು ಅನುಕೂಲ ಆಗಿದೆ.
ಹ್ಞೂ
ಇದು ಒಂದು ಎಕರೆಗೆ ನಾವು ಇದನ್ನು ಅಳವಡಿಸಿದಾಗ, ಅದನ್ನು ಅಳವಡಿಸದೇ ಇದ್ದಾಗ ಇದರ ಖರ್ಚು ವೆಚ್ಚಗಳು ರೈತ ಬಾಂಧವರಿಗೆ ಒಂದು ಎರಡು ಮೂರು ಸ್ಪ್ರೇಗಳು ತಪ್ಪಬಹುದಾ?
ಎರಡು ಮೂರು ಸ್ಪ್ರೇ ಅನ್ನೋದಕ್ಕಿಂತ ರೈತರು ಏನಾಗಿದೆ ಅಂದರೆ ಈಗ ಬ್ಲೈಂಡ್ ಸ್ಪ್ರೇ ಮಾಡ್ತಾ ಇದ್ದಾರೆ.
ಹೌದು.
ಈ ಹುಳ ಬರ್ತದಪ್ಪ ಅಂತ ಮುಂಚೆನೇ ಸ್ಪ್ರೇ ಮಾಡ್ತಾ ಇದ್ದಾರೆ. ಮುಂಚೆ ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಇದು ಹಾಕೊಂಡ್ರೆ ಏನಾಗ್ತದೆ ಅಂದರೆ ನೀವು ಟ್ರ್ಯಾಪಲ್ಲಿ ಯಾವಾಗ ಹುಳ ಬಂದು ಬೀಳ್ತದೆ, ಒಂದು ಎರಡು ನಾನು ಹೇಳಿದೆ, ಒಂದು ಟ್ರ್ಯಾಪಲ್ಲಿ ಒಂದು ಎರಡು ಮೂರು ಪತಂಗಗಳು ಒಂದು ಎರಡು ಮೂರು ದಿನ ಬಿದ್ದು ಅಂದರೆ ಅದು ಸೇಮ್ ಟೈಮಲ್ಲಿ ಸ್ವಲ್ಪ ಹೊಲದಾಗ ಹೋಗಿ ನೋಡಿದ್ರೆ ನಿಮ್ಗೆ ತತ್ತಿ ಇಟ್ಟಿದ್ದು ಅಥವಾ ಸಣ್ಣ ಲಾರ್ವಾ ಕಂಡು ಬರ್ತದೆ. ಅದರಲ್ಲಿ ಆ ಟೈಮಲ್ಲಿ ನೀವು ಸಿಂಪಡಣೆ ಕೈಗೊಂಡು ಬಿಟ್ಟರೆ ನೀವು ಯಶಸ್ವಿಯಾಗಿ ಅದನ್ನು ಹತೋಟಿ ಮಾಡ್ಬೋದು. ಟ್ರ್ಯಾಪಲ್ಲಿ ಏನೂ ಬೀಳಿಲ್ಲ ಅಂದರೆ ನಿಮ್ಗೆ ಇನ್ನೂ ನಿಮ್ಮ ಹೊಲದಲ್ಲಿ ಬಾಧೆ ಬಂದಿಲ್ಲ ಅಂತ ತಿಳ್ಕೊಬೇಕು.
ಹೌದು ಹೌದು,
ಬ್ಲೈಂಡಾಗಿ ಸ್ಪ್ರೇ ಮಾಡೋದಕ್ಕೂ ಇದನ್ನು ನೋಡಿ ಸ್ಪ್ರೇ ಮಾಡೋದಕ್ಕೂ ಒಂದು ಆ ಎಫೆಕ್ಟಿವ್ ಕೆಲಸ ಮಾಡ್ತದೆ.
ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ,
ನೀವು ಒಂದರಿಂದ ಎರಡು ಸಿಂಪಡಣೆ ಕಡಿಮೆ ಮಾಡ್ಬೋದು. ಅದರಿಂದ ಎಷ್ಟು ಆ ಲೇಬರ್ ಖರ್ಚು ಉಳಿತದೆ, ಕೆಮಿಕಲ್ ಖರ್ಚು ಉಳಿತದೆ.
ಲೇಬರ್ ಖರ್ಚು ಉಳಿಬೋದು. ಹ್ಞೂ
ಆಮೇಲೆ ವಾತಾವರಣದಲ್ಲಿ ನಾವು ಕೀಟನಾಶಕಗಳನ್ನು ಬಳಸೋದನ್ನು ಕಡಿಮೆ ಮಾಡ್ತೀವಿ, ಪೊಲ್ಯೂಷನ್ ಕಡಿಮೆ ಆಗ್ತದೆ. ಇವೆಲ್ಲ ನಮಗೆ ಅದರಿಂದ ಲಾಭಗಳಿದ್ದಾವೆ.
ಹ್ಞೂ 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 ಸರ್, ತೊಗೊಳ್ಬೇಕಪ್ಪ ಅಂತಂದರೆ ರೈತ ಬಾಂಧವರು ಈಗ ನಮ್ಮ ವಿಶ್ವವಿದ್ಯಾಲಯಕ್ಕೆ ಬಂದು ಈ ಫೆರೋಮೆನ್ ಟ್ರ್ಯಾಪ್ಸ್ಗಳನ್ನು, ಲಿಂಗಾಕರ್ಷಕ ಬಲೆಗಳನ್ನು ತೊಗೊಂಡು ಹೋಗ್ಬೇಕಂತಂದರೆ ಹೇಗೆ ಸಂಪರ್ಕ ಮಾಡಬೇಕು? ಎಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಯಾವ ಒಂದು ಕೇಂದ್ರದಲ್ಲಿ?
ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಮ್ಮದು ಈಶ್ವರ ಗುಡಿ ಇದೆಯಲ್ಲ, ಈಶ್ವರ ಗುಡಿ ಹತ್ರ ನಮ್ಮದು ಫಾರ್ಮುಲೇಷನ್ ಪ್ರಯೋಗಾಲಯ ಇದೆ.
ಹ್ಞೂ
ಅಲ್ಲಿ ಬಂದರೆ ಇವೆಲ್ಲ ಸಿಗ್ತವೆ. ಆಮೇಲೆ ನಾವು ಸ್ಯಾಚೆಟ್ಗಳಲ್ಲಿ ಎಲ್ಲ ಇದರಲ್ಲಿ ಕೊಟ್ಟಿದ್ದೀವಿ, ಅದ್ರ ಮೇಲೆ ಫೋನ್ ನಂಬರ್ಸು ಕೊಟ್ಟಿದ್ದೀವಿ.
ಹ್ಞೂ
ನನ್ನ ಫೋನ್ ನಂಬರು ತಮಗೆ ಕೊಟ್ಟಿದ್ದೀನಿ, ರೈತರ ನನಗೂ ಕರೆ ಮಾಡ್ಬೋದು.
ಹೌದು.
ಆ ಸ್ಯಾಚೆಟ್ ಮೇಲೆ ಒಂದು ಎರಡು ಮೂರು ಫೋನ್ ನಂಬರ್ ಕೊಟ್ಟಿದ್ದೀವಿ, ಯಾರಿಗಾದ್ರೂ ಕರೆ ಮಾಡಿದ್ರೆ ಅವರು ಹೇಳ್ತಾರೆ.
ಹ್ಞೂ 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 ಹೇಗೆ ಸರ್, ಹೇಗೆ ಪ್ರತಿಕ್ರಿಯೆ ರೈತ ಬಾಂಧವರಿಗೆ ಬರ್ತಾ ಇದೆ ಈ ಸಲ ತಾವು ಮಾಡಿದ ಹೊಸಾಗಿ?
ರೈತ ಬಾಂಧವರಿಗೆ ಈ ವರ್ಷದಿಂದ ಗುಲಾಬಿ ಕಾಯಿ ಕೊರಕಕ್ಕೆ ಭಾಳಷ್ಟು ರೈತರು ಬಂದು ತೊಗೊಂಡು ಹೋಗಿದ್ದಾರೆ.
ಹ್ಞೂ
ಆಮೇಲೆ ನಾವು ಸಹ ಈ ನಮ್ಮ ಈ ಹತ್ತಿ ವಿಭಾಗದಿಂದ ಈ A S R P cotton ಅಂತಿದ್ರೆ ಇದರಿಂದ ನಾವು ಭಾಳಷ್ಟು ಈ ಫ್ರಂಟ್ ಲೈನ್ ಡೆಮಾನ್ಸ್ಟ್ರೇಷನ್ ಅಂತ ರೈತರಿಗೆ ಅಲ್ಲಲ್ಲಿ ಕೊಟ್ಟಿದ್ದೀವಿ.
ಹ್ಞೂ
ಅವರಿಗೆಲ್ಲ ಈ ಸರಿ ಈ ಕೀಟನಾಶಕಗಳ ಬದಲಿಗೆ ಇದನ್ನೇ ಕೊಟ್ಟಿದ್ದೀವಿ, ರೈತರಿಗೆಲ್ಲ ಇವುಗಳನ್ನೇ ಕೊಟ್ಟಿದ್ದೀವಿ.
ಹೌದು.
ಅಂದರೆ ಅವ್ರಿಗೆ ಪರಿಚಯಿಸಲಿಕ್ಕೆ, ಆಮೇಲೆ ಇವುಗಳನ್ನ ಯಾವ ರೀತಿ ಬಳಸಬೇಕು, ಇವುಗಳನ್ನು ಬಳಸೋದ್ರಿಂದ ಯಾವ ರೀತಿ ಲಾಭ ಆಗ್ತದೆ ಅಂಥೇಳಿ ಈ ವರ್ಷ ನಾವು ಅದರ ಮುಖಾಂತರನೂ ಭಾಳಷ್ಟು ರೈತರಿಗೆ ನಿಯರ್ಲಿ ಒಂದು ನೂರು ರೈತರಿಗೆ ನಾವು ಇದನ್ನು ಕೊಟ್ಟಿದ್ದೀವಿ.
ಹ್ಞೂ
ಆಮೇಲೆ ರೈತರು ತಾವಾಗೆ ಬಂದು ಭಾಳಷ್ಟು ತೆಗೆದುಕೊಂಡು ಹೋಗಿದ್ದಾರೆ ಗುಲಾಬಿ ಕಾಯಿ ಕೊರಕಕ್ಕೆ.
ಹೌದು.
ಅದು ಇದು ಈಗ ಕಡಲೆ ಮತ್ತು ತೊಗರಿ ಈಗ ಹೂವು ಆಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಈಗ ಆ ರೈತರು ಸ್ವಲ್ಪ ಕೇಳ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಇದು ಹೆಚ್ಚಿನ ರೀತಿಯಲ್ಲಿ ಸ್ವಲ್ಪ ಎಲ್ಲ ರೈತರಿಗೆ ಗೊತ್ತಾಗಬೇಕು ಮಾಹಿತಿ.
ಹೌದು, ಮುಂದಿನ ದಿನಗಳಲ್ಲಿ ಈಗ ಕಡಲೆ ಬಿತ್ತನೆ ಆಗ್ತದೆ, ಜೊತೆಗೆ ಈಗ ಕೈ ಅಲ್ಲಲ್ಲಿ ಈಗ ತೊಗರಿ ಕೂಡ ಕಾಯಿ ಕಟ್ತಾ ಇದೆ.
ಹಾಂ, ಕಡಲೆ ಬಿತ್ತನೆ ಆಗ್ತದೆ. ಹ್ಞೂ ಈಗ ಹೂವು ಕಾಯಿ ಕಟ್ತಾ ಇದೆ.
ಹ್ಞೂ
ಈಗ ಅತ್ಯಂತ ಇಂಪಾರ್ಟೆಂಟ್. ಈಗ ಈಗ ಅದು ಕಾಯಿ ಕೊರಕ ಹುಳ ಎರಡು ಕೊರಲ್ಲಿ ಬರುವ ಸಂಭವ ಇರ್ತದೆ.
ಹೌದು. ಹ್ಞೂ
ಅದಕ್ಕೆ ರೈತರೆಲ್ಲರೂ ಇದನ್ನು ಬಳಸ್ಕೊಂಡ್ಬಿಟ್ರೆ ಅವರು ಇದನ್ನು ನೋಡ್ಕೊಂಡ್ಬಿಟ್ಟು, ನಾನು ಈಗ ಮೊದಲು ಹೇಳ್ದಂಗೆ ಸಮೀಕ್ಷೆಗಾಗಿ ಹಾಕ್ಕೊಂಡ್ಬಿಟ್ಟು ಅದನ್ನ ನೋಡ್ಕೊಂಡ್ಬಿಟ್ಟು ಸಿಂಪಡಣೆಗೆ ಹೋದರೆ ಅವರು ಒಂದು ಅಥವಾ ಎರಡು ಸಿಂಪಡಣೆ ಕಡಿಮೆ ಮಾಡ್ಕೋಬೋದು ಮತ್ತು ಯಶಸ್ವಿಯಾಗಿ ಅದನ್ನು ಹತೋಟಿ ಮಾಡ್ಕೋಬೋದು.
ನಿಯಂತ್ರಣ ಮಾಡ್ಬೋದು. ಹ್ಞೂ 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 ಒಳ್ಳೆಯದು ಸರ್. ಈಗ ಈ ಒಂದು ಫೆರೋಮೆನ್ ಟ್ರಾಪ್ಸ್ಗಳು ರೈತ ಬಾಂಧವರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ಮಾರುಕಟ್ಟೆ ದರ ತಾವು ಹೇಳಿದ್ರಿ ನೂರ ಐದು ರೂಪಾಯಿ ನಮ್ಮಲ್ಲಿ.
ಹ್ಞೂ ಹ್ಞೂ
ಹೊರಗಡೆ ರೈತ ಬಾಂಧವರಿಗೆ ಅದು ಹೆವಿನೂ ಆಗ್ತಿತ್ತು, ಅದರ ಒಂದು ನಿರ್ವಹಣೆ, ಅವರ ಒಂದು ಶುದ್ಧತೆ ಕಾಪಾಡ್ಕೊಂಡು ಹೋಗ್ಲಿಕ್ಕೆ ಅದೊಂದು ಒಂದು ರೆಫ್ರಿಜರೇಟರ್ ಆಗಿರ್ಬೇಕು.
ಹಾಂ, ಅದು ಅದು ಇಂಪಾರ್ಟೆಂಟ್, ಅದೊಂದು ಇಂಪಾರ್ಟೆಂಟು.
ಹೌದು.
ನಾವು ಭಾಳಷ್ಟು ರೈತರಿಗೆ ಅಲ್ಲಿ ಇಲ್ಲಿ ಕೆಲವೊಂದು ಸರಿ ಬರ್ತಾ ಇದ್ದಾವೆ, ಅಲ್ಲಿ ಈ ರೈತ ಇಲಾಖೆ ಮುಖಾಂತರ ಅಲ್ಲಿ ಬರ್ತಾ ಇದ್ದಾವೆ. ಭಾಳಷ್ಟು ರೈತರು ಸರ್ ಇದು ಕೆಲಸನೇ ಮಾಡೋದಿಲ್ಲ ಅಂತ ಆ ರೀತಿ ಹೇಳ್ತಾ ಇರ್ತಾರೆ.
ಹ್ಞೂ
ಅದಕ್ಕೆ ಅದರದ್ದು ಕ್ವಾಲಿಟಿಯನ್ನು ಅದನ್ನು ಮೇಂಟೈನ್ ಮಾಡೋದು ಭಾಳ ಇಂಪಾರ್ಟೆಂಟ್ ಅದ. ಅದನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಪ್ಲಸ್ ನಾನು ಹೇಳ್ದೆ ಅದನ್ನು ಶೇಖರಣೆ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಅದನ್ನು ಸ್ವಲ್ಪ ರೆಫ್ರಿಜರೇಟೆಡ್ ಕಂಡೀಷನ್ನಲ್ಲಿ ಇಟ್ಟುಕೊಂಡ್ಬಿಟ್ಟು ಬಳಸಿದ್ರೆ ಅದು ಒಳ್ಳೆಯದು.
ಹ್ಞೂ ಹ್ಞೂ
ಈ ಇತ್ತೀಚೆಗೆ ನಾವು ಅದನ್ನು ಕಮರ್ಷಿಯಲ್ ಆಗಿ ಕೆಲವೊಂದು ಕಂಪ್ನಿಗಳು ಮಾಡ್ತಾ ಇದ್ದಾವೆ. ಅವರ ಜೊತೆಗೆ ನಾವು ನಮ್ಮದನ್ನು ಕಂಪೇರ್ ಮಾಡಿದ್ದೀವಿ. ನಮ್ಮದು ಸಹ ಅದರಿಂದ ಕಂಪ್ನಿಗಳಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನಮ್ಮ ಲ್ಯೂರುಗಳು ಎಲ್ಲವೂ ಯಶಸ್ವಿಯಾಗಿ ನಾವು ಅದನ್ನು ಮಾಡಿದ್ದೀವಿ, ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ.
ಹೌದು. ಹ್ಞೂ ಹ್ಞೂ ಇಲ್ಲ ಸರ್, ವಿಶ್ವವಿದ್ಯಾಲಯದ ಒಂದು ಉತ್ಪನ್ನ ಅಂತಂದ್ರೂ ಕೂಡ ರೈತ ಬಾಂಧವರಿಗೆ ಒಂದು ಭರವಸೆ, ಒಳ್ಳೆಯ ಒಂದು ಗುಣಮಟ್ಟದಿರ್ತದೆ, ಅದು ಒಂದು ವ್ಯವಸ್ಥಿತವಾಗಿ ಸಂಶೋಧನೆಗೆ ಒಳಪಟ್ಟಿದೆ ಎಂಬಂಥ ಒಂದು ವಿಶ್ವಾಸದಿಂದನೇ ರೈತ ಬಾಂಧವರು ಇಲ್ಲಿ ಬಂದು ತಗೊಂಡು ಹೋಗ್ತಾರೆ, ಬೀಜ ಆಗಿರ್ಬೋದು.
ಹಾಂ, ರಾಜ್ಯದಲ್ಲಿ ಇದು ಪ್ರಥಮ ಬಾರಿ ನಾವು ಮಾಡ್ತಾ ಇರೋದು. ಯಾವ ಕೃಷಿ ವಿಶ್ವವಿದ್ಯಾಲಯಗಳು ಇದನ್ನು ಮಾಡ್ತಾ ಇಲ್ಲ.
ಹ್ಞೂ
ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಇದನ್ನು ಪ್ರಥಮವಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಈ ಟ್ರ್ಯಾಪ್ಸ್ ಮತ್ತು ಲೂರ್ಸ್ ಉತ್ಪಾದನೆ ಮತ್ತು ರೈತರಿಗೆ ಕೊಡೋದು ಇದು ಫಸ್ಟ್ ಟೈಮ್ ಯೂನಿವರ್ಸಿಟಿ ಮಾಡ್ತಾ ಇರೋದು.
ಹೌದೌದು. ಹಾಂ, ಒಳ್ಳೆಯದು ಸರ್. ಭಾಳಷ್ಟು ಮುಖ್ಯವಾದಂಥ ಒಂದು ವಿಚಾರವನ್ನು ನಮ್ಮ ರೈತ ಬಾಂಧವರಿಗೆ ಮಾಡಿಕೊಟ್ರಿ. ಯಾಕಂತಂದರೆ ಕೃಷಿಯಲ್ಲಿ ಲಾಭ ಆಗಬೇಕು, ಖರ್ಚು ವೆಚ್ಚ ಕಡಿಮೆ ಆಗಬೇಕು. ರೈತ ಬಾಂಧವರು ಸಮಗ್ರವಾಗಿ ಈ ಕೀಟ ನಿರ್ವಹಣೆಗೆ ಹೆಚ್ಚಿನ ಒಂದು ಗಮನ ಕೊಟ್ಟಿದ್ದೇ ಆದರೆ ಇಂತಹ ಒಂದು ವಿಚಾರಗಳನ್ನು ತಲೆಯಲ್ಲಿಟ್ಕೊಂಡು ಕೃಷಿಯನ್ನು ಮಾಡಬೇಕಾಗ್ತದೆ. ತಾವು ಅಭಿವೃದ್ಧಿಪಡಿಸಿದಂತಹ ಈ ಒಂದು ಲಿಂಗಾಕರ್ಷಕ ಬಲೆಗಳು ಅಥವಾ ಈ ಮೋಹಕ ಬಲೆಗಳು, ಲ್ಯೂರ್ಗಳು, ಇವುಗಳು ಬೇರೆ ಮಾರ್ಕೆಟಲ್ಲಿ ನಾವು ಇದನ್ನು ಗಮನಿಸಿದಾಗ ಕೇವಲ ನೂರ ಐದು ರೂಪಾಯಿಗೆ ಒಂದು ಸಟ್ಟು ಸಿಗುವಂಥದ್ದು. ರೈತ ಬಾಂಧವರು ತಮಗೆ ಬೇಕಾದಂತಹ ಒಂದು ಬೆಳೆಯ ಒಂದು ಮಾಹಿತಿಯ ಆಧಾರದ ಮೇಲೆ ನಮ್ಮ ವಿಶ್ವವಿದ್ಯಾಲಯದ ಒಂದು ಆಹಾರ ಮತ್ತು ಗುಣ ವಿಶ್ಲೇಷಣಾ ಪ್ರಯೋಗಾಲಯದ ಪಕ್ಕದಲ್ಲಿರುವಂತಹ ಒಂದು ಪ್ರಯೋಗಾಲಯಕ್ಕೆ ಬಂದು, ಈಶ್ವರ ಗುಡಿಯ ಪಕ್ಕದಲ್ಲಿ ಬಂದು ಈ ಒಂದು ಮಾಹಿತಿಯನ್ನು ಪಡ್ಕೋಬಹುದು. ಇದರ ಪಡ್ಕೋಬೇಕಪ್ಪ ಅಂತಂದ್ರೆ ಡಾಕ್ಟರ್ ಎಸ್ ಜಿ ಹಂಚಿನಾಳ್ ಅವರ ಒಂದು ದೂರವಾಣಿ ಸಂಖ್ಯೆಯನ್ನು ನಾನು ಕೊಡ್ತೀನಿ. ಹಿರಿಯ ವಿಜ್ಞಾನಿಗಳು, ಕೀಟಶಾಸ್ತ್ರ ವಿಭಾಗ, ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ, ರಾಯಚೂರು. ಅವರ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಒಂದು ಆರು ಒಂದು ಮೂರು ಎರಡು. ಇನ್ನೊಂದ್ಸಲ ಹೇಳ್ತೀನಿ, ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಒಂದು ಆರು ಒಂದು ಮೂರು ಎರಡು. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆಗೆ ರೈತ ಬಾಂಧವರಿಗೆ?
ಈ ಮೋಹಕ ಬಲೆಗಳನ್ನು ಸಮಗ್ರ ಕೀಟ ನಿರ್ವಹಣೆಗಳಲ್ಲಿ ನಾವು ಉಪಯೋಗಿಸ್ಕೊಂಡ್ರೆ ನಾವು ರೈತರಿಗೆ ಬಡ ಕೀಟನಾಶಕಗಳನ್ನು ಬಳಸೋದ್ರ ಬದಲಿಗೆ ಇವುಗಳನ್ನು ಬಳಸೋದ್ರೆ ನಾವು ಕೀಟನಾಶಕ ಬಳಕೆ ಕಡಿಮೆ ಮಾಡ್ಬೋದು, ವಾತಾವರಣದಲ್ಲಿ ನಾವು ಅದನ್ನು ಪೊಲ್ಯೂಷನ್ ಕಡಿಮೆ ಮಾಡ್ಬೋದು.
ಹ್ಞೂ
ಅದಕ್ಕೆ ರೈತರೆಲ್ಲರೂ ಇದನ್ನು ಬಳಸ್ಕೊಂಡ್ಬಿಟ್ಟು ಸಮಗ್ರ ಪೀಡೆ ನಿರ್ವಹಣೆ ಎಲ್ಲರೂ ಅಡಾಪ್ಟ್ ಮಾಡಿಕೊಂಡ್ರೆ ನಾವು ಈ ಕೀಟ ನಿಯಂತ್ರಣವನ್ನು ಯಶಸ್ವಿಯಾಗಿ ಮಾಡ್ಬೋದು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ರೈತರಿಗೆ ಬೇರೆ ಬೇರೆ ಕೀಟಗಳೇ ಬೇಕಾದಂಥ ಈ ಟ್ರ್ಯಾಪ್ಸ್ ಮತ್ತು ಲೂರ್ಸನ್ನು ನಾವು ಮಾಡಿಕೊಡ್ತೀವಂತ. ಇನ್ನೊಂದು, ಈ ಲದ್ದಿ ಹುಳದ್ದು ಈ ಎರಡು ವರ್ಷಗಳಲ್ಲಿ ಭಾಳ ಬಾಧೆ ಇತ್ತು ಹತ್ತಿಯಲ್ಲಿ.
ಹೌದು. ಹ್ಞೂ
ಅದನ್ನು ಸಹ ಕೆಲವೊಬ್ಬರು ರೈತರು ಕೇಳಿದರು, ಅದಿನ್ನೂ ಸ್ಟಾರ್ಟ್ ಮಾಡಿದಿಲ್ಲ. ಮುಂದಿನ ವರ್ಷಗಳಲ್ಲಿ ಅದನ್ನು ಸಹ ನಾವು ಮಾಡಿ ರೈತರಿಗೆ ಕೊಡುವ ಉದ್ದೇಶ ಇದೆ. ರೈತರು ಇದನ್ನು ಸದುಪಯೋಗ ಪಡಿಸಬೇಕಂತ ಹೇಳ್ತೇನೆ. ಧನ್ಯವಾದಗಳು.
ನಮಸ್ಕಾರ ಸರ್, ಒಳ್ಳೆಯ ಅಮೂಲ್ಯವಾದಂಥ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ಎಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಕೀಟ ನಿರ್ವಹಣೆಯಲ್ಲಿ ಮೋಹಕ ಬಲೆಯ ಮಹತ್ವ ಮತ್ತು ಬಳಕೆಯ ವಿಧಾನ ಕುರಿತು ಕೀಟ ತಜ್ಞರಾದ ಡಾಕ್ಟರ್ ಎಸ್ ಜಿ ಹಂಚಿನಾಳ್ ಅವರೊಂದಿಗೆ ಸಂದರ್ಶನ ಕೇಳಿದ್ರಿ. ಇವರನ್ನ ಸಂದರ್ಶಿಸಿದವರು ಅಮರೇಶ್ ಆಶಿಹಾಳ್.